ನಮಸ್ಕಾರ ಎಲ್ರಿಗೂ. ಇವತ್ತಿನ ದಿನ ನಾವು ಅವನಿಲಿರೋ ರಾಮಲಿಂಗೇಶ್ವರ ದೇವಸ್ಥಾನ ನೋಡ್ಕೊಂಬರೋಣ. ಇದು ಬಂದು ಕೋಲಾರ ಮತ್ತು ಮುಳಬಾಗಿಲು ಹತ್ರ ಬರುತ್ತೆ. ಕೋಲಾರದಿಂದ ಒಂದು 30 ಕಿಲೋಮೀಟ್ರು, ಮುಳಬಾಗ್ಲಿಂದ ಒಂದು 14 ಕಿಲೋಮೀಟ್ರು ದೂರ ಆಗುತ್ತೆ. ಬೆಂಗಳೂರಿಂದ ಅಂದರೆ ಒಂದು 93 ಕಿಲೋಮೀಟ್ರು ದೂರದಲ್ಲಿದೆ. ಇದು ಇತಿಹಾಸ ಮತ್ತು ಪೌರಾಣಿಕ ಎಲ್ಲ ಏನಿದೆ ಇಂಪಾರ್ಟೆನ್ಸ್ ಇದೆ. ಪೌರಾಣಿಕವಾಗಿ ರಾಮಾಯಣ ಕತೆ ಬರುತ್ತೆ. ಲವಕುಶ ಹುಟ್ಟಿದ ಜಾಗ ಅಂತ ಇದು ಅವನಿಲಿ. ಆಮೇಲೆ ವಾಲ್ಮೀಕಿ ಆಶ್ರಮ ಇದೆ. ಅದು ವಾಲ್ಮೀಕಿ ಬೆಟ್ಟ ಇದೆ ಅಲ್ಲಿ, ಅಲ್ಲಿ ವಾಲ್ಮೀಕಿ ಆಶ್ರಮ ಇದೆ. ಇಲ್ಲಿ ಸ್ಟಾರ್ಟಿಂಗೇ ಇದು ರಾಮಲಿಂಗೇಶ್ವರ ದೇವಸ್ಥಾನ ಸಿಗುತ್ತೆ. ಇಲ್ಲಿ ಏನು ಲವಕುಶ ಮತ್ತು ರಾಮಂಗೆ ಯುದ್ಧ ಆದಾಗ, ಅದೇ ಅಶ್ವಮೇಧ ಕಟ್ಟಾಕಿ ಯುದ್ಧ ಆಗುತ್ತಲ್ಲ ಅಪ್ಪ ಮಕ್ಕಳಿಗೆ, ಯುದ್ಧ ನಂತರ ಆಮೇಲೆ ಅದು ಯುದ್ಧ ಮಾಡಿದ್ದು ಪಾಪ ಪರಿಹಾರಕ್ಕೆ ವಾಲ್ಮೀಕಿ ಸಜೆಸ್ಟ್ ಮಾಡಿ ರಾಮ ಮತ್ತು ಲಕ್ಷ್ಮಣ, ಭರತ, ಶತ್ರುಘ್ನ ಎಲ್ಲರೂ ಇಲ್ಲಿ ಒಂದೊಂದು ಲಿಂಗ ಸ್ಥಾಪಿಸಿದ್ದಾರೆ. ಹಾಗಾಗಿ ಇದಕ್ಕೆ ರಾಮಲಿಂಗೇಶ್ವರ ದೇವಸ್ಥಾನ ಅಂತ ಕರೀತಾರೆ. ಇದು ಪೌರಾಣಿಕವಾಗಿ, ಅದು ಐತಿಹಾಸಿಕವಾಗಿ ಇದು ದೇವಸ್ಥಾನ ಯಾವಾಗ ಕಟ್ಸಿರೋದು ಅಂದರೆ ಇವರು ನೊಳಂಬ ವಂಶಸ್ಥರು ಇಲ್ಲ ಆಳ್ತಿದ್ರಂತೆ. ಇದು Avani ಅವ್ರಿಗೆ ಏನು ರಾಜಧಾನಿಯಾಗಿತ್ತು. ಆವಾಗ ಇದು ಅವರು ಕಟ್ಸಿರೋದಿಲ್ಲಿ ದೇವಸ್ಥಾನ. ಅಂದರೆ ಇದರ ಏನು ದಾಖಲೆ ಪ್ರಕಾರ ASIಗೆ ಸಿಕ್ಕಿರೋ ಇನ್ಸ್ಕ್ರಿಪ್ಷನ್ ಪ್ರಕಾರ ಒಂದು 4ನೇ ಶತಮಾನದ ಹಳೇದೆಲ್ಲ ಸಿಕ್ಕಿದೆಯಂತೆ. ಸೊ ಅಷ್ಟು ಹಳೇದು ಇದು ಇತಿಹಾಸ ಇದೆ ಇದಕ್ಕೆ. ದೇವಸ್ಥಾನ ಎಲ್ಲ 10ನೇ ಶತಮಾನದಲ್ಲಿ ಕಟ್ಸಿರೋದು ಯಾರು, ನೊಳಂಬ ರಾಜರು. ಅದಾದಮೇಲೆ ನೆಕ್ಸ್ಟು ಚೋಳರು ಮತ್ತು ವಿಜಯನಗರ ಅವರೆಲ್ಲ ಡೆವಲಪ್ ಮಾಡಿರೋದು. ನೋಡಿ, ಇದೇ ದೇವಸ್ಥಾನ. ದೇವಸ್ಥಾನದ್ದು ಇದು ಆವರಣ. ಇದು ಇದ್ರ ಆವರಣದಲ್ಲಿ ಒಟ್ಟು ಸುಮಾರು ದೇವಸ್ಥಾನ ಇದ್ದಾವೆ.
ಅಲ್ಲಿ ಎದುರುಗಡೆ ಕಾಣ್ತಿತ್ತಲ್ಲ, ಅದು ಸ್ಟಾರ್ಟಿಂಗ್ ಎಂಟ್ರ್ ಆಗ್ತಿದ್ದಂಗೆ ಸುಬ್ರಹ್ಮಣ್ಯ ದೇವಸ್ಥಾನ ಸಿಗುತ್ತೆ. ಆ ಕಡೆ ಸೈಡು ರೈಟಿಗೆ ಇದು ಕಾಮಾಕ್ಷಿ ದೇವಸ್ಥಾನ ಇದೆ. ಈ ಕಡೆ ನೋಡಿ, ಇದು ಗಂಜಿ ಮಂಟಪ ಅಂತ. ಸ್ಟಾರ್ಟಿಂಗ್ ಎಂಟ್ರಾಗಿದ್ದು ಮುಖ ಮಂಟಪ, ಇದು ಗಂಜಿ ಮಂಟಪ. ಸೊ ಅಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನ ಇತ್ತು. ಇಲ್ಲಿ ಮುಂದೆ ಬಂದರೆ ಇಲ್ಲಿ ಮೂರು ದೇವಸ್ಥಾನ ಇದೆ. ಇಲ್ಲಿ ನೋಡಿ, ಈ ಕಡೆ ಗೋಡೆ ಹತ್ರ ಅದು ಎಷ್ಟು ಚೆನ್ನಾಗಿದೆ ನೋಡಿ, ಶಿವಂದು ನಟರಾಜಂದು ಇದು ಭಂಗಿ, ಅದು ಕೆತ್ತಿರೋದು. ಮುಂದೆ ಸ್ಟಾರ್ಟಿಂಗ್ ಸುಬ್ರಹ್ಮಣ್ಯ ದೇವಸ್ಥಾನ. ಸ್ವಲ್ಪ ಈ ಕಡೆ ಮುಂದೆ ಬಂದರೆ ಇಲ್ಲಿ ನೋಡಿ, ಇಲ್ಲಿ ಕಾಣ್ತಿದ್ದಾವಲ್ಲ, ಇದು ಒಟ್ಟು ಮೂರು ದೇವಸ್ಥಾನ. ಎದುರುಗಡೆ ಕಾಣ್ತಿರೋದು ರಾಮಲಿಂಗೇಶ್ವರ, ಲೆಫ್ಟಿಗೆ ಲಕ್ಷ್ಮಣ ಲಿಂಗೇಶ್ವರ, ರೈಟಿಗೆ ಬಂದ್ಬಿಟ್ಟು ಶತ್ರುಘ್ನ ಲಿಂಗೇಶ್ವರ ಅಂತ. ಅಂದರೆ ರಾಮ, ಲಕ್ಷ್ಮಣ ಮತ್ತು ಶತ್ರುಘ್ನ ಮೂರು ಜನ ಪ್ರತಿಷ್ಠಾಪನೆ ಮಾಡಿರೋ ಲಿಂಗ ಇಲ್ಲಿ. ಭರತನ್ ಬಂದು ಇದ್ರ ಹಿಂದ್ಗಡೆ ಬರುತ್ತೆ, ರಾಮಲಿಂಗೇಶ್ವರ ದೇವಸ್ಥಾನ ಹಿಂದೆ. ಅದು ರಾಮಲಿಂಗೇಶ್ವರ, ಇದು ಬಂದು ಇದು ಲಕ್ಷ್ಮಣಲಿಂಗೇಶ್ವರ. ಅಲ್ಲಿ ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ಮಾತ್ರ ಪೂಜೆ ನಡೆಯೋದು. ಅಲ್ಲಿ ವಿಡಿಯೋ ಎಲ್ಲ ಮಾಡೋಕ್ಕೆ ಬಿಡಲ್ಲ. ಈ ಕಡೆ ಇದೆಲ್ಲ ನೋಡ್ಕೋಬೋದು. ಅದು ಲಕ್ಷ್ಮಣ ಮತ್ತು ಅದು ಶತ್ರುಘ್ನ ಲಿಂಗೇಶ್ವರದ್ದು. ಇದು ಬಂದು ಲಕ್ಷ್ಮಣ ಲಿಂಗೇಶ್ವರದ್ದು. ಇದು ಲಿಂಗ ದೊಡ್ಡದಿದೆ ಇದು. ನೋಡಿ, ಅಲ್ಲಿ ನೋಡ್ಕೊಂಬರೋ ಅಷ್ಟರಲ್ಲಿ ಇಲ್ಲಿ ಬಾಗಿಲು ಮುಚ್ಕೊಂಡು ಹೋದರು ರಾಮಲಿಂಗೇಶ್ವರದ್ದು. ಆದರೆ ಟೈಮಿಂಗ್ಸು ಬೆಳಗ್ಗೆ 7ರಿಂದ ಸಂಜೆ 6 ಗಂಟೆ ತನಕ ಇರುತ್ತೆ. ಆದರೆ ಇದು ರಾಮಲಿಂಗೇಶ್ವರ ದೇವಸ್ಥಾನ ತೆಗೆಯೋದು ಅವರು ಪೂಜಾರರು ಬಂದು 9 ಗಂಟೆ ಹಂಗೆ ಬರ್ತಾರಂತೆ, ಆವಾಗ ತೆಗಿತಾರೆ. ಆಮೇಲೆ ಒಂದು 5 ಗಂಟೆ ಅಷ್ಟರಲ್ಲಿ ಕ್ಲೋಸ್ ಮಾಡ್ಕೊಂಡು ಹೋಗ್ತಾರೆ. ನೋಡಿ, ಇಲ್ಲಿ ಗಣೇಶಂದು ದೇವಸ್ಥಾನ ಇದೆ.
ಅಲ್ಲಿ ಹಿಂದೆ ಬೆಟ್ಟ ಕಾಣ್ತಿದೆಯಲ್ಲ, ಅದು ಬಂದ್ಬಿಟ್ಟು ವಾಲ್ಮೀಕಿ ಬೆಟ್ಟ, ಲವಕುಶ ಬೆಟ್ಟನೂ ಅಂತಾರೆ. ಅಲ್ಲಿ ಆ ಬೆಟ್ಟದ ಮೇಲೇ ಇದು ವಾಲ್ಮೀಕಿ ಆಶ್ರಮ ಇದೆ, ಲವಕುಶ ಹುಟ್ಟಿದ್ದು ಜಾಗ ಇದೆ, ಮತ್ತು ಸೀತೆ ಉಳ್ಕೊಂಡಿದ್ದು ಮನೆ ಎಲ್ಲ ಇದಾವೆ ಅಲ್ಲಿ. ನೋಡಿ ಗೋಪುರ ಎಲ್ಲ ನೋಡಿ, ಎಲ್ಲ ದ್ರಾವಿಡ ಶೈಲಿಗಳ್ದು ಚೆನ್ನಾಗಿದೆ ಅಲ್ಲ. ಇದು ಯಾರು ನೊಳಂಬ ವಂಶಸ್ಥರು ಫಸ್ಟು ಕಟ್ಸಿರೋದು. ಅವರು ರಾಜರೇ, ಅಂದರೆ ಗಂಗಾ ಮತ್ತು ಚೋಳರ ಅಧೀನದಲ್ಲಿ ರಾಜ್ಯಭಾರ ನಡೆಸ್ತಿದ್ರು ಇಲ್ಲಿ. ಅವರು ಕಟ್ಸಿರೋದು. ಒಟ್ಟು 3 ದೇವಸ್ಥಾನ ಕಟ್ಸಿದ್ದಾರೆ ಕರ್ನಾಟಕದಲ್ಲಿ. ಒಂದು ಅರಳುಗುಪ್ಪೆ ಹತ್ರ ಒಂದು, ಯಾವುದಾದ್ರು ಕಾಲೇಶ್ವರ ದೇವಸ್ಥಾನ ಒಂದು ಅರಳುಗುಪ್ಪೆ, ಅದು ಬಿಟ್ಟರೆ ಭೋಗಾನಂದೀಶ್ವರ, ಅದು ನಂದಿ ಹಿಲ್ಸ್ ಹತ್ರ ಒಂದು, ಆಮೇಲೆ ಇಲ್ಲಿ Avani ಲಿ ಅದು ರಾಮಲಿಂಗೇಶ್ವರ. ಇದು ದೇವಸ್ಥಾನ ಬಂದು ಭರತಲಿಂಗೇಶ್ವರ. ಇದು ಈ ದೇವಸ್ಥಾನದಲ್ಲಿ ನಂದಿ ಹೊರಗಿಟ್ಟಿದ್ದಾರೆ. ನೋಡಿ ಇಲ್ಲಿ ನಂದಿ ಆ ಕಡೆ ಮಂಟಪದಲ್ಲಿ ಹೊರಗಿಟ್ಟಿದ್ದಾರೆ. ಬೇರೆ ಎಲ್ಲ ದೇವಸ್ಥಾನದಲ್ಲಿ ಒಳಗೆ ಇದ್ದು ನಂದಿ. ಇಲ್ಲಿ ನೋಡಿ, ಇಲ್ಲೊಂದು 5 ಲಿಂಗ ಇದೆಯಲ್ಲ, ಇದು ಪಾಂಡವರು ಬಂದಾಗ ಪ್ರತಿಷ್ಠಾಪಿಸಿರೋದು ಅಂತ ಹೇಳಿದ್ರು. ಅದಕ್ಕೂ ಒಂದು ಕತೆ ಇದೆ. ಮತ್ತು ಇಲ್ಲಿರೋ 2 ದೇವಸ್ಥಾನ ಇದು ವಾಲಿ ಮತ್ತು ಸುಗ್ರೀವಂದು ದೇವಸ್ಥಾನ ಅಂತ. ಇಲ್ಲೊಂದು ಲಿಂಗೇಶ್ವರ ದೇವಸ್ಥಾನ ಅಂತ ಇದೆ. ಇದು ಯಾವಾಗ ಕಟ್ಸಿದ್ದು ಗೊತ್ತಿಲ್ಲ. ನೋಡಿ, ಇವು ವಾಲಿ ಮತ್ತು ಸುಗ್ರೀವಂದು ದೇವಸ್ಥಾನ ಇದೆ. ಎಲ್ಲ ದೇವಸ್ಥಾನದಲ್ಲಿ ಇದು ಅವರು ಶಿವಲಿಂಗಗಳು ಇರೋದು. ಶಿವಲಿಂಗ ಮತ್ತು ಮುಂದೆ ನಂದಿ. ಸುಬ್ರಹ್ಮಣ್ಯ ಗಣೇಶ ಟೆಂಪಲಲ್ಲಿ ಸುಬ್ರಹ್ಮಣ್ಯ ಗಣೇಶ, ಮತ್ತು ಆ ಕಡೆ ಕಾಮಾಕ್ಷಿ ದೇವಸ್ಥಾನ ಅಂತ ಇದೆ ಸ್ಟಾರ್ಟಿಂಗು, ಅದು ಯಾಕೋ ಮುಚ್ಚಿದ್ರು. ಇಲ್ಲಿ ನವಗ್ರಹ ಇದೆ. ಒಟ್ಟು ಎಲ್ಲ ಗೋಡೆಗಳ ಮೇಲೆ ಎಲ್ಲ ಕೆತ್ತನೆಗಳಿದ್ದಾವೆ. ಡೀಟೇಲಾಗಿ ನೋಡ್ಕೊಂಡು ಹೋದರೆ ಒಂದು 2 ಗಂಟೆ ಸುತ್ತಾಕೋಬೋದು ಇಲ್ಲಿ. ನೋಡಿ, ಇದು ಕಾಮಾಕ್ಷಿ ದೇವಸ್ಥಾನ. ಒಟ್ಟು ಬಾಗಿಲು ಮುಚ್ಚಿದ್ರು.
ಹಿಂದ್ಗಡೆ ಒಂದು ಬಾವಿ ಇದೆ. ದೇವಸ್ಥಾನದಿಂದ ಈ ಕಡೆ ಪಾರ್ಕ್ ಮಾಡ್ತೀವಲ್ಲ, ಇಲ್ಲಿಂದ ಲೆಫ್ಟಿಗೆ ಬಂದರೆ, ಅಲ್ಲ ರೈಟಿಗೆ ಬರಬೇಕು. ರೈಟಿಗೆ ಬಂದರೆ ಆ ಕಡೆ ಒಂದು ಕಲ್ಯಾಣಿ ಇದೆ ನೋಡಿ. ಈ ಕಲ್ಯಾಣಿ ಸಖತ್ತಾಗಿದೆ ಮಾತ್ರ. ಇಲ್ಲಿಂದ ಫೋಟೋಗ್ರಫಿಗೆ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ಮೇಲ್ಗಡೆ ಬೆಟ್ಟ, ಅಲ್ಲಿ ದೇವಸ್ಥಾನ ಇದೆ ಕಲ್ಯಾಣಿಯ ಕಡೆ. ಮೇಲ್ಗಡೆ ಒಂದು ದೇವಸ್ಥಾನ ಕಾಣಿಸ್ತಿದೆ ನೋಡಿ. ಅಲ್ಲಿ ಬೆಟ್ಟದ ರಿಫ್ಲೆಕ್ಷನ್ ನೋಡಿ ನೀರಲ್ಲಿ. ಅಲ್ಲಿ ನೋಡಿ ಒಂದು ನೀರಾವು. ಬಟ್ ಜಾಗ ಮಾತ್ರ ಚೆನ್ನಾಗಿದೆ. ಇದು ದೇವಸ್ಥಾನ ನೋಡ್ಕೊಂಡು ನೆಕ್ಸ್ಟು ಅದು ಇದು ಲವಕುಶ ಬೆಟ್ಟಕ್ಕೆ ಹೋಗಿ ಬರ್ಬೋದು. ಒನ್ ಡೇ ಅಲ್ಲಿ ಕವರ್ ಮಾಡ್ಕೊಂಬರ್ಬೋದು. ಅದು ಮುಗಿಸಿ ನೆಕ್ಸ್ಟು ಅಲ್ಲಿಗೆ ಹೋಗ್ತೀವಿ ಬೆಟ್ಟದ್ದು. ಅದು ಒಂದು ವಿಡಿಯೋ ನೆಕ್ಸ್ಟ್ ಹಾಕ್ತೀನಿ ನೋಡಿ. ಈ ವಿಡಿಯೋದಲ್ಲಿ ಇಷ್ಟ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. ಎಲ್ರಿಗೂ ನಮಸ್ಕಾರ.